ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು MURALI ಮಾಲೂರು. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಈಗ Honeytrap ಪ್ರಕರಣದ್ದೇ ಒಂದು ರೀತಿ ಸುದ್ದಿ, ಎಲ್ಲ ಕಡೆನೂ ಅದೇ ಮಾತಾಗ್ತಿದೆ. ಇಷ್ಟು ಕಾಲ ಕರ್ನಾಟಕದ ವಿಧಾನಸೌಧದ ಒಳಗಡೆ, ಅಂಗಳದ ಒಳಗಡೆ ರೌಂಡ್ ಹೊಡಿತಿದ್ದಂಥ ಈ ಒಂದು ಪ್ರಕರಣ ಈಗ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ಬಂದು ನಿಂತಿದೆ. ಕರ್ನಾಟಕದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿರುವಂಥ ಈ Honeytrap ಪ್ರಕರಣದಲ್ಲಿ ನಲವತ್ತಕ್ಕೂ ಹೆಚ್ಚು ರಾಜಕಾರಣಿಗಳ ಹೆಸರು ಚಾಟ್ ಮಸಾಲ ರೀತಿ ಮಿಕ್ಸ್ ಆಗೋಗಿದ್ದಾವೆ ಅನ್ನುವಂಥ ಮಾತು ಈಗ ಎಲ್ಲ ಕಡೆ ಹರಿದಾಡ್ತಿರುವಂಥದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣದ ಬಗ್ಗೆ ಸಮಗ್ರ ತನಿಖೆ ನಡೀಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹಾಕಿದ್ದಾರೆ. ಸೊ ಇಲ್ಲೊಂದು ವಿಚಾರ ನಾವು ಗಮನಿಸಬೇಕಿರುವಂಥದ್ದು, ಇದರ ಮೂಲಕ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಮಾನ ಬಟಾ ಬಯಲಾಗಿರುವಂಥದ್ದು. ಅಷ್ಟಕ್ಕೂ ರಾಜಕಾರಣದಲ್ಲಿ ಇಂಥ ಕೀಳು ರಾಜಕಾರಣ ಶುರುವಾಗಿದ್ದು ಯಾವಾಗ, ಮತ್ತೆ Honeytrap ಪ್ರಕರಣ ಅಪ್ಡೇಟ್ಸ್ಗಳೇನು, Honeytrap ಪ್ರಕರಣದ ಬಗ್ಗೆ ಮಾತಾಡ್ತಿರೋ ರಾಜಕಾರಣಿಗಳೆಲ್ಲ ಏನೇನೆಲ್ಲ ಹೇಳ್ತಾ ಬಂದಿದ್ದಾರೆ, ಈ ಎಲ್ಲವನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ಪೀಪಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕರ್ನಾಟಕದ ಕೆಲವು ರಾಜಕಾರಣಿಗಳ ವಿರುದ್ಧ ಅವರ ಮೇಲೆ ನಡೆದಿದೆ ಅಂತ ಹೇಳಲಾಗ್ತಿರುವಂತಹ Honeytrap ಪ್ರಕರಣ ರಾಜ್ಯದ ವಿಧಾನಸಭೆ ಅಧಿವೇಶನದ ಎರಡು ದಿನಗಳನ್ನು ನುಂಗಿ ನೀರು ಕುಡಿದಿದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ರಾಜ್ಯದ ಆಡಳಿತದ ಬಗ್ಗೆ ಜನರಿಗಾಗಿ ಶಾಸನಗಳನ್ನು ರೂಪಿಸಬೇಕಾದಂತಹ ಮತ್ತೆ ಆ ಬಗ್ಗೆ ಚರ್ಚೆ ನಡಿಬೇಕಾಗಿದ್ದಂತಹ ವಿಧಾನಸೌಧದ ಒಳಗೆ ಮಾರ್ಚ್ ಇಪ್ಪತ್ತನೇ ತಾರೀಕು ಗುರುವಾರ ರಾಜಕಾರಣಿಗಳ ಮೇಲೆ Honeytrap ಆಗಿದೆ ಅಂತ ಹೇಳಿ ಚರ್ಚೆಗಳು ಆರಂಭ ಆದವು. ಸದನದಲ್ಲಿ ಏನೇನೆಲ್ಲ ಚರ್ಚೆ ಆಗಬೇಕಿತ್ತೋ ಅದನ್ನೆಲ್ಲ ಸೈಡ್ಗೆ ಇಟ್ಟು ವಿರೋಧ ಪಕ್ಷ Honeytrap ಬಗ್ಗೆ ಆ ಒಂದು ಚರ್ಚೆಗೆ ನಾಂದಿಯನ್ನು ಹಾಡ್ತು. ಸೊ ಜನರ ದುಡ್ಡಲ್ಲಿ ಜನಸಾಮಾನ್ಯರಿಗಾಗಿ ನಡಿಬೇಕಿರುವಂಥ ಈ ಸಭೆಯ ಉದ್ದೇಶ ಬೋರ್ಲ್ ಹಾಕೊಂಡಿದ್ದು ಮತ್ತೆ ಮೀಡಿಯಾಗಳಿಗೆ ಹಾಟ್ ಹಾಟ್ ಹೆಡ್ಲೈನ್ಗಳನ್ನು ಹಾಕೊಳ್ಳೋದಕ್ಕೆ ಒಂದು ರೀತಿ ಇವರು ದಾರಿಯನ್ನು ಮಾಡಿಕೊಟ್ರು. ಸ್ನೇಹಿತರೆ, ಬಜೆಟ್ ಮೇಲೆ ಚರ್ಚೆ ಆಗ್ತಿತ್ತು. ಈ ಒಂದು ಟೈಮಲ್ಲಿ ಬಿ ಜೆ ಪಿಯ ರೆಬಲ್ ಸ್ಟಾರ್ ಅಂತ ಹೆಸರನ್ನ ಗಳಿಸಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲಿಗೆ Honeytrap ವಿಚಾರವನ್ನ ಪ್ರಸ್ತಾಪ ಮಾಡಿದರು. ಸಹಕಾರ ಸಚಿವರ ಮೇಲೆ Honeytrap ಆಗಿದೆ, ಜನಪ್ರತಿನಿಧಿಗಳನ್ನ ಬ್ಲಾಕ್ ಮೇಲ್ ಮಾಡುವಂಥದ್ದು ಕೆಟ್ಟ ಸಂಸ್ಕೃತಿ, ರಾಜಕೀಯ ಪಕ್ಷದಲ್ಲಿರುವಂತಹ ಕೆಲವರು ತಮ್ಮ ಮತ್ತೆ ತಮ್ಮ ಕುಟುಂಬದ ಭವಿಷ್ಯಕ್ಕಾಗಿನೋ ಸಿ ಎಂ ಆಗಬೇಕೆಂಬ ಅಂತ ಕಾರಣಕ್ಕೋ ಹೀಗೆಲ್ಲ ಮಾಡೋದು ಸರಿಯಲ್ಲ ಅಂತ ಯತ್ನಾಳ್ ವಿಧಾನಸೌಧದ ಒಳಗಡೆ, ವಿಧಾನಸಭೆಯ ಒಳಗಡೆ Honeytrap ಪ್ರಕರಣದ ಚರ್ಚೆಗೆ ಒಂದು ಬಾಂಬನ್ನು ಹಾಕಿದ್ರು. ಇಲ್ಲಿಂದ ವಿಧಾನಸಭೆಯ ಕಲಾಪ ಅಲ್ಲೋಲ ಕಲ್ಲೋಲ ಆಯಿತು. ಮತ್ತೊಂದು ಕಡೆ Honeytrap ವಿಚಾರದಲ್ಲಿ ಲಿಖಿತ ದೂರನ್ನು ಕೊಡ್ತೇನೆ, ತನಿಖೆ ನಡೆಸಿ ಅಂತ ಹೇಳಿದಂಥ ಸಹಕಾರ ಸಚಿವ KN Rajanna, ನಾನೊಬ್ಬನೇ ಅಲ್ಲ, ರಾಜ್ಯದ ನಾಯಕರನ್ನೂ ಸೇರ್ಕೊಂಡಂತೆ ರಾಷ್ಟ್ರ ಮಟ್ಟದ ನಲವತ್ತೆಂಟು ಜನರ ಸಿ ಡಿ ಪೆನ್ಡ್ರೈವ್ಗಳು ಇದ್ದಾವೆ, ಇದರಲ್ಲಿ ಜಡ್ಜ್ಗಳು ಸಹ ಇದ್ದಾರೆ, ತನಿಖೆಗೆ ಆದೇಶವನ್ನು ಕೊಡಿ ಅಂತ ದೊಡ್ಡದೊಂದು ಬಾಂಬನ್ನು ಹಾಕಿದ್ರು. ಏನು ತಮಾಷೆ ವಿಚಾರನ ಇದು? ಜಡ್ಜ್ಗಳು ಈ ಒಂದು ಹನಿಟ್ರ್ಯಾಪ್ ಒಳಗಡೆ ಸೇರ್ಕೊಂಡಿದ್ದಾರೆ ಅಂದರೆ ಏನರ್ಥ? ಇದನ್ನು ಸೀರಿಯಸ್ ಆಗಿ ನೋಡಬೇಕೋ ಬೇಡವೋ ನೀವೇ ಹೇಳಿ. ಇನ್ನೊಂದು ಕಡೆ ರಾಜಣ್ಣನ ಮಾತಿಗೆ ಪ್ರತಿಕ್ರಿಯೆ ನೀಡಿದಂತಹ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು, ರಾಜಣ್ಣ ಅವರು ದೂರು ಕೊಡಲಿ, ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಗೆ ವಹಿಸ್ತೇನೆ, ಇದಕ್ಕೆಲ್ಲ ಇತಿಶ್ರೀಯನ್ನ ಹಾಡ್ಬೇಕು ನಾವು. ಕಲಾಪದಲ್ಲಿ ಇಂಥ ಮಾತು ಬಂದಾಗ ವಿರೋಧ ಪಕ್ಷಗಳು ಸುಮ್ಮನೆ ಇರ್ತವ. ಹನಿ ಟ್ರಾಪ್ಗೆ ಒಳಗಾಗಿರುವಂಥ ನಲವತ್ತೆಂಟು ಜನ ಯಾರು, ಹನಿಟ್ರ್ಯಾಪ್ ಮಾಡಿಸಿದವ್ರು ಯಾರು ಅನ್ನೋದನ್ನು ಬಹಿರಂಗಪಡಿಸಿ ಅಂತ ಪಟ್ಟು ಹಿಡಿದು ವಾಯ್ಸನ್ನು ರೈಸ್ ಮಾಡ್ತಾ ಮುಂದಕ್ಕೆ ಬಂದರು. ಇಲ್ಲೊಂದು ಚರ್ಚೆ ಆಗ್ತಿರುವಾಗ ಶಾಸಕ ಮುನಿರತ್ನಂ ಅವರು ಗೆದ್ದವರೇ ಶಾಪಗಳನ್ನು ಹಾಕುವ ತನಕ ಇವರು ಹೋದರು. ನನ್ನ ವಿರುದ್ಧ ಪ್ರಕರಣವನ್ನ ಸಿ ಬಿ ಐಗೆ ವಹಿಸಿ ಅಂತ ಹೇಳಿದಂಥ ಶಾಸಕ ಮುನಿರತ್ನ ವಿರೋಧಿಗಳಿಗೆ ಚಿತ್ರ ವಿಚಿತ್ರವಾದ ಶಾಪಗಳನ್ನು ಹಾಕ್ತಾ ಬಂದರು. ಶನಿದೇವರು, ಪ್ರತ್ಯಂಗಿರಾ ದೇವಿ ಮತ್ತು ಅಜ್ಜಯ್ಯನ ಫೋಟೋಗಳನ್ನು ತೋರಿಸಿ ನಾನು ಅತ್ಯಾಚಾರವನ್ನು ಮಾಡಿಲ್ಲ, ಆಣೆ ಮಾಡಿ ಹೇಳ್ತೇನೆ, ಸುಳ್ಳು ದೂರು ಕೊಡಿಸಿದಂಥವರು ಪ್ರಮಾಣ ಮಾಡ್ತಾರ, ನಾನು ತಪ್ಪು ಮಾಡಿದರೆ ನನ್ನನ್ನು ಗಲ್ಲಿಗೆ ಹಾಕಿ ಹೀಗೆಲ್ಲ ಜೀವನವನ್ನು ಹಾಳು ಮಾಡಿ ಬದುಕಬೇಕಾ, ರೇವಣ್ಣ ಜಾರಕಿಹೊಳಿ ಮತ್ತೆ ನನ್ನ ಮನೆ ಹಾಳು ಮಾಡಿದ್ರಿ ನೀವು, ಇವರಿಗೆ ಮಕ್ಕಳು ಮರಿ ಇಲ್ವಾ, ಅವರ ವಂಶ ಹಾಳಾಗಲ್ವಾ, ಅವರು ಹುಳ ಬಿದ್ದು ಸಾಯಬೇಕು ಅಂತೆಲ್ಲ ಮುನಿರತ್ನಂ ತುಂಬ ಭಾವೋದ್ವೇಗದಿಂದ ಮಾತನಾಡಿದರು. ನಮ್ಮ ಕಡೆ ಈ ಹಿಂದೆ ನೀರು ಹಿಡಿಯೋದಕ್ಕೆ ಅಂತ ಹೋದಾಗ ಕೊಳವೆ ಬಾವಿಗಳು ಇರ್ತಾವಲ್ಲ, ಆ ಜಾಗದಲ್ಲಿ ಲೇಡೀಸ್ ಇದೇ ರೀತಿಯೇ ಶಾಪಗಳನ್ನು ಹಾಕ್ತಾಯಿದ್ರು. ಒಂದು ರೌಂಡ್ ಆ ಮಾತುಗಳನ್ನೆಲ್ಲ ಕೇಳ್ತಿದ್ರೆ ನಮ್ಮ ಹಿನ್ನೆಲೆ ಏನು ಹಿಂದೆ ನಾವು ನೋಡಿದಂಥ ಘಟನೆಗಳೆಲ್ಲ ನಮ್ಗೆ ನೆನಪಾಗುತ್ತೆ. ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ತನಿಖೆ ಬಗ್ಗೆ ಹೇಳಿದ ಮೇಲೂ ಕೂಡ KN Rajanna ಮಾತನಾಡ್ತಾರೆ. ಹನಿಟ್ರ್ಯಾಪ್ ಜಾಲದಲ್ಲಿ ಸಿಗಾಕೊಂಡಿರೋದು ನಲವತ್ತೆಂಟು ಜನ, ಯಾರು ಅನ್ನೋ ಹೆಸರುಗಳನ್ನು ನಾನು ಹೇಳ್ತೀನಿ, ನನ್ನ ಹತ್ರ ಇದ್ದಾವೆ, ಅವಶ್ಯಕತೆ ಇದ್ದರೆ ಅವರ ಹೆಸರುಗಳನ್ನು ಬಹಿರಂಗಪಡಿಸೋಕೆ ನಾನು ಸಿದ್ಧವಾಗಿದ್ದೀನಿ, ಯಾವುದೇ ರೀತಿ ಭಯ ಇಲ್ಲ ಅಂತ ಮಾತಾಡಿದ್ರು. ಇಂತಹ ಸಿ ಡಿ ಮತ್ತು ಪೆನ್ ಡ್ರೈವ್ ತಯಾರಿಸುವಂತಹ ಜನ ಆಡಳಿತ ಮತ್ತು ಪ್ರತಿಪಕ್ಷದಲ್ಲೂ ಇದ್ದಾರೆ, ಅವರ ಸಾಲಲ್ಲೂ ಇದ್ದಾರೆ, ಇದೊಂದು ಕೆಟ್ಟ ಪರಂಪರೆ ಅಂತ ಮಾತನಾಡಿದರು. ಹೆಸರನ್ನ ಹೇಳ್ತೀನಿ ಅಂತ ಹೇಳಿ ವಾರ ಆಯಿತು, ಇನ್ನೂ ಸಹ ಒಂದೇ ಒಂದು ಹೆಸರನ್ನ ಹೇಳಿಲ್ಲ. ಯಾವಾಗ ಹೇಳ್ತಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಈಗಲಿಂದನೇ ತಿಳಿಸ್ತಾ ಹೋಗಿ, ಮತ್ತೆ ಮುಂದಷ್ಟು ಮಾತನಾಡೋಣ. ಹಾಗೆಯೇ ರಾಜಣ್ಣ ಅವರು ಮಾತನ್ನು ಮುಂದುವರಿಸಿ ಒಂದು ಮಾತನಾಡಿದ್ರು. ಸಾರ್ವಜನಿಕರ ಜೀವನದಲ್ಲಿ ಇರುವಂಥವರು ಇಂತಹ ಜಾಗದಲ್ಲಿ ಸಿಗಾಕೊಂಡು ಮಾನ ಮರ್ಯಾದೆಯಿಂದ ಬದುಕುವುದಕ್ಕೆ ಸಾಧ್ಯವಿಲ್ಲದಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ ಅಂತ. ಅಲ್ಲ, ನಮ್ಮದೊಂದು ಸಣ್ಣದಾದಂಥ ಪ್ರಶ್ನೆ, ನಿಮ್ಮ ಕೆಲಸದಲ್ಲಿ ನೀವು ಇರೋದನ್ನು ಬಿಟ್ಟು ಟಿಂಗು ಟಿಂಗು ಅಂತ ಯಾಕೆ ಓಡಬೇಕಿತ್ತು? ಈ ಒಂದು ಮಾತು ಬರೀ ರಾಜಣ್ಣ ಅವ್ರ ಮೇಲೆ ಆಗಿದೆ ಅನ್ನುವಂಥ ಮಾತಿಗೆ ಹೇಳ್ತಾ ಇರೋಂಥದ್ದಲ್ಲ. ಈ ಒಂದು ನಲವತ್ತೆಂಟು ಜನ ಏನು ಈ ಒಂದು ಹೆಸರುಗಳನ್ನು ಹೇಳ್ತೀವಿ, ಯಾರ್ಯಾರು ಈ ಹಿಂದೆ ಇದ್ದಾರೋ ಅವ್ರಿಗೆಲ್ರಿಗೂ ಸಹ ಈ ಒಂದು ಮಾತು ಅನ್ವಯ ಆಗುತ್ತೆ. ನಿಮ್ಮ ಕೆಲಸಗಳನ್ನು ನೀವು ಮಾಡ್ತಿದ್ರೆ ಉಳಿದವ್ರು ಬಂದು ನಿಮ್ಮ ಹತ್ರ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಇನ್ನು ಹನಿಟ್ರ್ಯಾಪ್ ಪ್ರಕರಣದ ಬಗ್ಗೆ ಮಾತನಾಡಿದಂತಹ ಬಿ ಜೆ ಪಿಯ ಸುನಿಲ್ ಕುಮಾರ್ ಅವರು, ಇದೊಂದು ಗಂಭೀರ ಸ್ವರೂಪದ ಒಂದು ಪ್ರಕರಣ, ಆಡಳಿತ ಪಕ್ಷ ಮತ್ತೆ ಪ್ರತಿಪಕ್ಷದ ನಲವತ್ತೆಂಟು ಜನರು ಹನಿ ಟ್ರಾಪಲ್ಲಿ ಸಿಗಾಕೊಂಡಿದ್ದಾರೆ ಅನ್ನೋ ವಿಚಾರ ಕೇಳಿನೇ ತುಂಬಾ ಆಘಾತ ಆಯಿತು ಅಂತ ಮಾತನಾಡಿದ್ರು. ಇದು ಆಡಳಿತ ಮತ್ತು ವಿರೋಧ ಪಕ್ಷದ ವಿಚಾರ ಅಲ್ಲ, ಈ ಶಾಸನ ಸಭೆಯ ಘನತೆ ಮತ್ತೆ ಶಾಸಕರ ಗೌರವದ ಪ್ರಶ್ನೆ ಅನ್ನುವಂಥ ಮಾತನ್ನ ಮುಂದೆ ಮಾತನಾಡ್ತಾರೆ. ರಾಜಕೀಯ ಎದುರಾಳಿಗಳನ್ನ ಸೈದ್ಧಾಂತಿಕವಾಗಿ ಎದುರಿಸಬೇಕು, ಅದು ಬಿಟ್ಟು ಹೇಗೆ ಈ ರೀತಿ ಹನಿಟ್ರ್ಯಾಪ್ ಅಂತ ಅನೈತಿಕ ದಾರಿಯನ್ನ ಆ ಅನೈತಿಕ ದಾರಿಯಿಂದ ಮಟ್ಟ ಹಾಕುವಂಥ ಪ್ರಯತ್ನವನ್ನ ಯಾರು ಸಹ ಮಾಡಬಾರ್ದು ಅಂತ ಹೇಳಿದ್ರು ಸುನೀಲ್ ಕುಮಾರ್ ಅಣ್ಣ. ಏನು ಸುನೀಲ್ ಅಣ್ಣ, ಈ ಸುನೀಲ್ ಅಣ್ಣನ ಮಾತು ವೈರಲ್ ಆಗಲಿಲ್ಲ, ಬಟ್ ಸತೀಶ್ ಅಣ್ಣನ ಮಾತು ವೈರಲ್ ಆಗೋಯ್ತು. ವಿಧಾನಸಭೆಯಲ್ಲಿ ಶುರುವಾದ ಈ ಚರ್ಚೆ ಈಗ ದೇಶದಾದ್ಯಂತ ಓಡಾಡ್ತಾ ಇದೆ. ವಿರೋಧ ಪಕ್ಷ, ಆಡಳಿತ ಪಕ್ಷಗಳ ಹೆಸರನ್ನ ಎರಡನ್ನೂ ಈ ಒಂದು ಪ್ರಕರಣ ಏನಿದೆ ಇದು ತಬ್ಬಿಕೊಂಡು ಓಡಾಡ್ತಾ ಇದೆ. ಈ ವಿಚಾರದ ಬಗ್ಗೆ ಎರಡೂ ಪಕ್ಷದವರು ಮಾತನಾಡ್ತಾ ಇದ್ದಾರೆ. ಆಘಾತ ಅನ್ಸುವಂಥ ವಿಚಾರ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಂತಹ ಈ ಹೇಳಿಕೆ. ಎಸ್, ಹನಿಟ್ರ್ಯಾಪ್ ಪ್ರಕರಣದ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು ಕೇವಲ ನಲವತ್ತು ಜನರನ್ನಲ್ಲ, ನಾನ್ನೂರು ಜನರನ್ನ ಹನಿಟ್ರ್ಯಾಪ್ ಮಾಡಲಾಗಿದೆ. ಇದರಲ್ಲಿ ರಾಜ್ಯದ ನಾಯಕರ ಜೊತೆಗೆ ದೆಹಲಿಯ ಅನೇಕ ನಾಯಕರು ಮತ್ತೆ ಅಧಿಕಾರಿಗಳು ಕೂಡ ಬಲಿಯಾಗಿದ್ದಾರೆ ಅಂತ ಮಾತನಾಡಿದ್ರು. ಅಷ್ಟನ್ನೂ ಅಲ್ಲದೆ ಎಲ್ಲಾ ಪಕ್ಷದ ನಾಯಕರನ್ನು ಸಹ ಇದರಲ್ಲಿ ಸಿಲುಕಿಸಲಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಜೊತೆಗೆ ಸರ್ಕಾರ ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಬೇಕು ಮತ್ತೆ ಶಾಶ್ವತ ಪರಿಹಾರವನ್ನ ಸೂಚಿಸಬೇಕು. ಹನಿಟ್ರ್ಯಾಪ್ ಮಾಡುವಂತಹ ಪ್ರಯತ್ನಗಳ ವಿರುದ್ಧ ದೂರು ದಾಖಲಿಸೋಕೆ ಅಂತ ನಾನೇ ಸಚಿವ KN Rajanna ಅವರಿಗೆ ಹೇಳಿದ್ದೆ ಅಂದ್ರು. ನಾನೂರು ಜನ ಅಂದ್ರೆ ಏನು ತಮಾಷೆ ವಿಚಾರನ? ಕೇಳಿದ್ರೆ ತಲೆ ಗಿರ್ರ ಅಂದ್ಬಿಡುತ್ತೆ. ನಾನೂರು ಜನ ಈ ಒಂದು ಏನು ಹನಿಟ್ರ್ಯಾಪ್ ಒಳಗಡೆ ಸಿಗಾಕೊಂಡಿದ್ದಾರೆ ಅಂತಂದ್ರೆ. ಇನ್ನು ಸಿದ್ದರಾಮಣ್ಣ ಈ ಒಂದು ವಿಚಾರವಾಗಿ ಮಾತಾಡಿ KN Rajanna ದೂರು ಕೊಟ್ಟರೆ ಹನಿಟ್ರ್ಯಾಪ್ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸ್ತೇವೆ ಅಂತ ಹೇಳಿದ್ರು. ಹನಿ ಟ್ರಾಪ್ಗೆ ಸಂಬಂಧಿಸಿದಂತಹ ಯಾರನ್ನೂ ಕೂಡ ರಕ್ಷಿಸುವಂತಹ ಪ್ರಶ್ನೆಯೇ ಇಲ್ಲ. ಪ್ರಕರಣದಲ್ಲಿ ಯಾರೇ ಅನ್ ಯಾರಿಗೆ ಅನ್ಯಾಯ ಆಗಿದ್ರು ಸಹ ರಕ್ಷಣೆ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ ಅನ್ನುವಂಥ ಮಾತನಾಡಿದ್ರು. ಕಾನೂನಿನ ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಹನಿಟ್ರ್ಯಾಪ್ ಯಾರೇ ಮಾಡಿದ್ರೂ ಸಹ ಅದು ತಪ್ಪೇ. ಒಂದು ರೀತಿ ಇದು ಖಡಕ್ಕಾಗಿ ಹೇಳದಂತಹ ಮಾತು. ಯಾರ್ಯಾರು ಮಾಡಿದ್ದಾರೆ, ಯಾರ್ಯಾರು ಸಿಗಾಕೊಂಡಿದ್ದಾರೆ ಎಲ್ರಿಗೂ ಸಹ ಇದು ಅನ್ವಯ ಆಗುವಂಥ ಮಾತು. ಬಟ್ ಮುಂದಕ್ಕೆ ಇದು ಯಾವ ಮಟ್ಟಕ್ಕೆ ತಗೊಂಡೋಗ್ತದೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಈ ವಿಚಾರ ಅಲ್ಲಿಗೆ ನಿಂತಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಸಹ ಈ ವಿಚಾರ ಅಲ್ಲಿಗೆ ನಿಂತಿಲ್ಲ. ಡೆಲ್ಲಿಯಲ್ಲಿ ಈ ಒಂದು ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು ಹನಿಟ್ರ್ಯಾಪ್ ಪ್ರಕರಣ ಇಡೀ ದೇಶದಲ್ಲಿ ಕರ್ನಾಟಕದ ಮಾನ ಮರ್ಯಾದೆಯನ್ನು ಹಾಳು ಮಾಡ್ತಾ ಇದೆ ಅಂತ ಮಾತನಾಡಿದ್ರು. ನೈತಿಕತೆ ಕಳ್ಕೊಂಡಿರುವಂಥ ಕ್ರಿಮಿನಲ್ ಕ್ಯಾಬಿನೆಟ್ ರಾಜ್ಯದಲ್ಲಿದೆ ಅಂತ ಡೈರೆಕ್ಟ್ ಆಗಿ ಹಿಟ್ ಶಾಟ್ ಅನ್ನು ಹೊಡೆದ್ರು. ಮಾಮೂಲಿ ಪುಂಗಿ ಓದೋ ರೀತಿ ನಮ್ಮ ರಾಜಕುಮಾರರು ಈ ಒಂದು ಪ್ರಕರಣ ಮುಖ್ಯಮಂತ್ರಿಗಳ ಮೂಗಿನ ನೇರಕ್ಕೆ ನಡೆದಿರೋದ್ರಿಂದ ನೈತಿಕ ಹೊಣೆಯನ್ನು ಹೊತ್ತು ಅವರು ರಾಜೀನಾಮೆ ನೀಡಬೇಕು ಅನ್ನುವಂಥ ಮಾತನ್ನ ಆಡಿದ್ರಪ್ಪ. ಈ ಮೂಗಿನ ನೇರಕ್ಕೆ ನಡೆದಿರುವಂಥದ್ದು ಅಂದ್ರೆ ಏನು ಅನ್ನೋದನ್ನ ನಮ್ಮ ರಾಜಕುಮಾರರು ದಯವಿಟ್ಟು ಒಂದು ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡಬೇಕು. ಬೊಮ್ಮಾಯಿ ಅವರು ಇಲ್ಲೊಂದು ಪ್ರಾಸಪದವನ್ನು ಬಳಸಿದ್ರು, ಸಖತ್ ಚಂದವಾಗಿರುವಂತಹ ಒಂದು ಮಾತದು. ರಾಜ್ಯದಲ್ಲಿ ಮನಿ ಕ್ರೈಸಿಸ್ ಇತ್ತು, ಈಗ ಹನಿ ಕ್ರೈಸಿಸ್ ಶುರುವಾಗಿದೆ.
ಅನ್ನುವಂಥದ್ದು. ಹೇಗಿದೆ ಪ್ರಾಸಪದ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟು ದೂರ ನೀವು ಈ ಒಂದು ವಿಡಿಯೋವನ್ನು ನೋಡ್ತಾ ಬಂದಿದ್ರಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದುವರೆದು ಕೊನೆಗೆ ನಮ್ಮ ರಾಜ್ಕುಮಾರ ಬೊಮ್ಮಾಯಿಯವರು ಸಿಕ್ಕಿದ್ದ ಚಾನ್ಸ್ ಅಂತ ರೈಸಿಂಗ್ ಸ್ಟಾರ್ ಆಗಿ ಸ್ವಲ್ಪ ಹೊತ್ತು ಮಾತನಾಡಿ ಕಾಂಗ್ರೆಸ್ಸನ್ನು ಕಾಂಗ್ರೆಸ್ ಸರ್ಕಾರವನ್ನು ತರಾಟೆಗೆ ತಗೊಂಡು ಮಾತನ್ನು ನಿಲ್ಲಿಸಿದರು. ಬಟ್ ಎಲ್ಲ ಮಾತನಾಡಿದರು, ಅವ್ರು ಸ್ಟೇ ತಂದಿದ್ದು ಮಾತ್ರ ಮಾತನಾಡಲಿಲ್ಲ. ಸೊ ಸ್ಯಾಡ್ ವಿಚಾರ ಇದು. ಇದು ನೆಕ್ಸ್ಟ್ ಟೈಮ್ ದಯವಿಟ್ಟು ನಮ್ಮ ಬಸವರಾಜ ಬೊಮ್ಮಾಯಿ ಅವರು, ನೀವು ಯಾವ ಕಾರಣಕ್ಕಾಗಿ ನೀವೊಂದು ಸ್ಟೇಯನ್ನು ತಗೊಂಡಿದ್ರಿ, ಯಾವುದು ಮೀಡಿಯಾಗಳಲ್ಲಿ ಯಾವುದೇ ವಿಚಾರ ಪ್ರಸ್ತಾಪ ಆಗಬಾರ್ದು ಅನ್ನೋದನ್ನು ದಯವಿಟ್ಟು ಅದ್ರ ಬಗ್ಗೆ ನೀವು ನೆಕ್ಸ್ಟು ಮಾತನಾಡ್ತೀರಿ ಅಂತ ನಾವು ಭಾವಿಸ್ತೀವಿ. ಇನ್ನು Honeytrap ಪ್ರಕರಣದಲ್ಲಿ ತಾವು ಸಭ್ಯರು ಅನ್ನೋ ರೀತಿ ಹಾರಾಡ್ತಿರುವಂಥ ಬಿ ಜೆ ಪಿ ನಾಯಕರಿಗೆ ಸದನದಲ್ಲೇ ಉತ್ತರ ಕೊಟ್ಟಂತಹ ಯಾರು ಬಿ ಕೆ ಹರಿಪ್ರಸಾದ್ ಅವರು, ಪ್ರಧಾನಿ ಮೋದಿಯವರೇ ಹನಿ ಟ್ರಾಪ್ನ ಪಿತಾಮಹ ಅಂದ್ಬಿಟ್ರು. ಎಲ್ಲಿಂದ ಎಲ್ಲಿಗೆ ಲಿಂಕ್ ಇಟ್ರಿ ಸರ್? ಡೈರೆಕ್ಟಾಗಿ ಮೋದಿ ತನಕ ಹೋದ್ರಲ್ಲ. ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ ಇವರು. Honeytrap ಮೂಲವನ್ನು ಹುಡುಕಿದ್ರೆ ಅದು ತಲುಪೋದು ಆರ್ ಎಸ್ ಎಸ್ ಮೂಲಕ್ಕೆ, ಬೇಕಿದ್ರೆ ಸಂಘದ ಅಂದರೆ ಆರ್ ಎಸ್ ಎಸ್ ಪುಸ್ತಕವನ್ನೊಮ್ಮೆ ತಿರುಗಿಸಿ ನೋಡಿ ಅಂತ ಅಂದ್ಬಿಟ್ರು. ಬಿ ಜೆ ಪಿಯವರು ಸೌಂಡ್ ಮಾಡ್ತಿದ್ದಂತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪುಸ್ತಕ ಒಂದು ಇದೆ, ಅದನ್ನು ಒಮ್ಮೆ ತಿರುಗಿಸಿ, ನೀವೆಲ್ಲ ಆರ್ ಎಸ್ ಎಸ್ ಹಿಂಬಾಲಕರು ತಾನೆ, ಅದರಲ್ಲಿದೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹನಿ ಟ್ರಾಪ್ಗೆ ಒಳಗಾಗಿದ್ದು, ಬಲಿಯಾಗಿದ್ದು ಸಂಜಯ್ ಜೋಶಿ ಅನ್ನುವಂಥವರು, ಅದನ್ನು ಮಾಡಿಸಿದವರು ಈಗಿನ ಪ್ರಧಾನಿ ನರೇಂದ್ರ ಮೋದಿಯವರು ಅಂತ ಗಂಭೀರವಾಗಿ ಒಂದು ಆರೋಪವನ್ನು ಮಾಡಿದರು. ಇಷ್ಟು ಹೇಳಿದ ಮೇಲೆ ಕಲಾಪ ನೆಮ್ಮದಿಯಾಗಿರುತ್ತಾ? ಖಂಡಿತ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಸಭಾಪತಿ ಹೊರಟ್ಟಿಯವರು ಆರ್ ಎಸ್ ಎಸ್ ಹೆಸರನ್ನು ತರಬೇಡಿ ಅಂತ ಹರಿಪ್ರಸಾದ್ ಅವರಿಗೆ ಸೂಚನೆಯನ್ನು ಕೊಟ್ಟು ಮತ್ತೆ ಸದನವನ್ನು ಮುಂದೂಡಿದ್ರು. ಇನ್ನೊಂದು ಕಡೆ ಮಾಜಿ ಸಚಿವ ಮತ್ತು ಆ ಶಾಸಕ ಆರ್ ವಿ ದೇಶಪಾಂಡೆ ಅವರು ಒಂದು ಒಳ್ಳೆ ಮಾತನ್ನ ಹೇಳಿದರು. ಹನಿ ಟ್ರಾಪ್ಗೆ ಬಲಿಯಾದವರನ್ನು ಮೂರ್ಖರು ಅಂತ ಕರೆದ್ರು. ಯಾಕೆ ಅಂದರೆ ಹನಿ ಟ್ರಾಪ್ನಲ್ಲಿ ಭಾಗಿಯಾದವರ ವಿರುದ್ಧ ಸರ್ಕಾರ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮಾತನಾಡ್ತಾರೆ. ಹಾಗೆಯೇ ರಾಜಕೀಯದಲ್ಲಿರೋರು ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಸಹ ಎಚ್ಚರವಾಗಿರಬೇಕು. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಒಮ್ಮೆ ಹತ್ಯೆ ಆದರೆ, ಅಂದರೆ ಕಳ್ಕೊಂಡ್ರೆ ಆ ಸ್ಥಾನಮಾನವನ್ನು ಮತ್ತೆ ಪಡೆಯೋದು ತುಂಬ ಕಷ್ಟ ಅಂತ ಎಚ್ಚರಿಕೆಯನ್ನು ಕೊಟ್ಟರು. ತುಂಬ ಖಡಕ್ಕಾಗಿ ಒಂದು ಮಾತು ಇದೆ ಅಂತ ನಾವು ಭಾವಿಸ್ಬೋದು. ಮತ್ತು ಇದು ಎಲ್ಲರೂ ಸಹ ಅನುಸರಿಸಬೇಕು. ಅವರು ಯಾರು ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಮತ್ತು ಸಾರ್ವಜನಿಕರ ಬದುಕಿನಲ್ಲಿ ಇರ್ತಕ್ಕಂಥವ್ರು. ಇನ್ನೊಂದು ಕಡೆ ನಾವು ತುಂಬ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಚಾರ ಏನಪ್ಪಾ ಅಂದರೆ, ಇಡೀ ವಿಚಾರ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರನ್ನು ಟ್ರಿಗರ್ ಮಾಡಿ ಬಿ ಜೆ ಪಿಯವರು ಮಾತನಾಡ್ತಿದ್ದಾರೆ. ಸಿದ್ದರಾಮಯ್ಯ ಮತ್ತು ಡಿ ಕೆ she ನಡುವೆ ಇರುವಂತಹ ಏನು ಕಿತ್ತಾಟನೇ ಇದಕ್ಕೆಲ್ಲ ಕಾರಣ ಅಂತ ಮಾತನಾಡಿದರು. ದೇವರಾಜೇಗೌಡ ಗೊತ್ತಲ್ಲ ನಿಮಗೆ, ಹಾಸನದಲ್ಲಿ ಸೌಂಡ್ ಮಾಡಿದಂತಹ ಪಾರ್ಟಿ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ Honeytrap ಮಾಡಿಸಿದ್ದಾರೆ, ಅವರೇ ಇದರ ಡೈರೆಕ್ಟ್ರು. ಅಧಿಕಾರದ ಆಸೆಗಾಗಿ ಅವರ ವಿರುದ್ಧ ಯಾರ್ಯಾರು ಧ್ವನಿಯನ್ನು ಎತ್ತಾರೋ ಅವರನ್ನು ಮುಗಿಸೋದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ಈ ದೇವರಾಜೇಗೌಡ ಮಾತನಾಡಿದ್ರು. ಹನಿ ಟ್ರಾಪ್ಗೆ ಸಂಬಂಧಿಸಿದಂಥ ಕೆಲವು ಮಹತ್ವದ ದಾಖಲೆಗಳು ನಮ್ಮಲ್ಲಿದ್ದಾವೆ, ಅವನ್ನ ತಲುಪಿಸಬೇಕಾದವರಿಗೆ ನಾವು ಆಲ್ರೆಡಿ ತಲುಪಿಸಿದ್ದೀವಿ. ಡಿ ಕೆ ಶಿವಕುಮಾರ್ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಆಗ್ರಹವನ್ನು ಮಾಡಿದರು. ಇವರೆಲ್ಲ ಈ ಒಂದು ರೀತಿ ಎರಡೆರಡು ನಾಲಿಗೆಗಳನ್ನು ಇಟ್ಕೊಂಡಿರುವಂತಹ ಜನ ಯಾರು? ದೇವರಾಜೇಗೌಡ ಅಂತವರು. ಇದೇ ಕುಮಾರಸ್ವಾಮಿ ವಿರುದ್ಧ ಎಗರಾಡಿ ಅವ್ರ ವಿರುದ್ಧ ಸಿಕ್ಕಾಪಟ್ಟೆ ಮಾರಾಮಾರಿ ಮಾತುಗಳನ್ನು ಮಾತನಾಡಿದಂತಹ ಇದೇ ದೇವರಾಜೇಗೌಡರು. ಅಭಿಮನ್ಯು ಎಲೆಕ್ಷನ್ಗೆ ಒಂದೇ ಗಾಡಿಯಲ್ಲಿ ಡಿ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಈ ದೇವರಾಜೇಗೌಡರು ಇಬ್ಬರೂ ಸಹ ಒಂದು ರೀತಿ ಮೇ ದೋಸ್ತುತಿ ಅಂತ ಹಾಡು ಹೇಳ್ಕೊಂಡು ಇವರು ಎಲೆಕ್ಷನನ್ನು ಮಾಡಿದಂಥವ್ರು. ಒಂದು ರೀತಿ ಇವರು ಈ ಟೈಮ್ ಬಂದಾಗೆಲ್ಲ ಗಾಳಿಯಲ್ಲಿ ಒಂದು ಎರಡು ಮಾತನ್ನು ಹಾಕಿ ಹೋಗ್ತಾರಲ್ಲ, ಆ ರೀತಿ ಮಾತುಗಳನ್ನು ಆಡಿ ಹೋಗುವಂಥ ಕ್ಯಾಟಗರಿಯ ಜನ ಈ ದೇವರಾಜೇಗೌಡ. ಮುಂದಕ್ಕೆ ಇನ್ನೂ ಏನೇನು ಮಾತಾಡ್ತಾರೋ ಅದನ್ನು ಮುಂದಿನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತನಾಡ್ತಾ ಹೋಗೋಣ. ಅದಕ್ಕೂ ಮೊದಲು ಮೊದಲಿನಿಂದ ಹನಿಟ್ರ್ಯಾಪ್ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಬರ್ತಾನೆ ಇದೆ. ಬಟ್ ಡಿ ಕೆ ಅವರು ಕೂಡ ಈ ಬಗ್ಗೆ ಒಂದು ಸ್ವಲ್ಪ ಸ್ಟ್ರಾಂಗ್ ರಿಪ್ಲೈನೇ ಕೊಟ್ಟರು ಅಂತ ಹೇಳ್ಬೋದು. ಸುಮ್ಮನೆ ಹನಿಟ್ರ್ಯಾಪ್ ಮಾಡೋರು ನಿಮ್ಮ ಹತ್ರ ಬರ್ತಾರ, ನೀವು ಹಲೋ ಅಂದರೆ ತಾನೇ ಅವರು ಹಲೋ ಅಂತಾರೆ, ನೀವು ಸುಮ್ಮನಿದ್ರೆ ಯಾರು ಬರ್ತಾರ್ರಿ ಅಂತ ಮೀಡಿಯಾಗಳ ಮುಂದೆ ಅವರು ಯಾರಿಗೆ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕು ಅವರು ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ರು. ಇನ್ನು ಮಾರ್ಚ್ ಇಪ್ಪತ್ತ ನಾಲ್ಕು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದಂತಹ ಪ್ರತಿಕ್ರಿಯೆ ನೀಡಿರುವಂತಹ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಹನಿಟ್ರ್ಯಾಪ್ ಪ್ರಕರಣ ಬಯಲಿಗೆ ತಂದ ಪ್ರಮುಖ ಸೂತ್ರಧಾರಿ ಯಾರಾದರೂ ಇದ್ದರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಗಂಭೀರವಾದ ಆರೋಪವನ್ನು ಮಾಡಿದರು. ಕಲಾಪದ ಟೈಮಲ್ಲಿ ಸಚಿವ KN Rajanna ಅವರು ಆರ್ ಅಶೋಕ್ ಅವರ ಹತ್ರ ಬಂದು ಈ ಒಂದು ವಿಚಾರವಾಗಿ ಗೋಗರದಂತಹ ಕಾರಣ ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕನಾಗಿ ನಾವು ಈ ಪ್ರಕರಣವನ್ನು ಪ್ರಸ್ತಾಪ ಮಾಡಿದ್ವಿ ಅಂತ ಸೋಮವಾರ ಮಾತನಾಡಿದರು. ಈ ಪ್ರಕರಣ ಆಚೆ ಬಂದ ತಕ್ಷಣ ರಾಜ್ಯ ಸರ್ಕಾರ ನಂದು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರದ್ದು ಸೇರಿ ವಿರೋಧ ಪಕ್ಷಗಳ ನಾಯಕರ ಯಾರ್ಯಾರು ಇದ್ದಾರೋ ನಾಯಕರು ಅವರ ಫೋನ್ಗಳನ್ನು ಕದ್ದಾಲಿಕೆ ಮಾಡ್ತಿದೆ. ಮತ್ತು ಕಾಂಗ್ರೆಸ್ನ ಆಯ್ದ ಶಾಸಕರ ದೂರವಾಣಿ ಏನು ಫೋನ್ ಕಾಲ್ಸನ್ನು ಅವರು ಕದ್ದಾಲಿಕೆ ಮಾಡ್ತಿದ್ದಾರೆ ಅಂತ ಮಾತನಾಡಿದರು. ಇಷ್ಟೆಲ್ಲ ಮಾತನಾಡಿದ್ವಲ್ಲ, ಇಷ್ಟೂ ವಿಚಾರದಲ್ಲಿ ಯಾರಾದರೂ ಒಬ್ಬ ನಾಯಕ ಸಿಂಗಲ್ ಶಾಟ್ ಮಾತನ್ನು ಮಾತನಾಡಿದ್ರ? ಒಂದೇ ಒಂದು ಮಾತು ಕೂಡ ನಿಮಗೆ ಇಡೀ ವಿಡಿಯೋದಲ್ಲಿ ಸಿಗಲ್ಲ. ಅವ್ರ ಮೇಲೆ ಇವ್ರು ಹೇಳಿದ್ರು, ಇವ್ರ ಮೇಲೆ ಅವ್ರು ಹೇಳಿದ್ರು, ಅವ್ರ ಮೇಲೆ ಇವರು ವಿಚಾರಗಳನ್ನು ಎತ್ತಾಕಿದ್ರು, ಇವ್ರ ಮೇಲೆ ಅವರು ಒಂದಷ್ಟು ಆಪಾದನೆಗಳನ್ನು ಮಾಡಿದ್ರು. ಒಟ್ಟಿನಲ್ಲಿ ಏನೋ ಒಂದು ಚರ್ಚೆ ನಡೀತಾನೆ ಇರಬೇಕು, ಅದು ನಡೀತಾನೆ ಇದೆ ಅಂತ ಇಲ್ಲಿವರೆಗೂ ನಡ್ಕೊ ಬಂದಿರತಕ್ಕಂಥದ್ದು. ಮತ್ತು ಸಾರ್ವಜನಿಕ ಬದುಕಲ್ಲಿ ಬದುಕೋರು ನೆಟ್ಟಗೆ ಇರಬೇಕು, ಅದನ್ನು ಬಿಟ್ಟು ದೇವರಿಗೆ ಬಿಟ್ಟಿರೋ ಗೂಳಿಗಳ ಥರ ಎಲ್ಲಂದರೆ ಅಲ್ಲಿ ಓಡಾಡಬಾರ್ದು ಅನ್ನೋದನ್ನು ಈ ಏನು ಸಾರ್ವಜನಿಕ ಜೀವನದಲ್ಲಿರುವಂಥವ್ರು, ರಾಜಕಾರಣಿಗಳು ಎಲ್ಲರೂ ಸಹ ಈ ಒಂದು ವಿಚಾರವನ್ನು ಗಟ್ಟಿಯಾಗಿ ಅರ್ಥ ಮಾಡ್ಕೋಬೇಕು. ಯು ಟಿ ಖಾದರ್ ಅವರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಮನವಿ. ಆರ್ ವಿ ದೇಶಪಾಂಡೆ ಅವರ ಮಾತನ್ನು ದಯವಿಟ್ಟು ಅಸೆಂಬ್ಲಿಯಲ್ಲಿರುವಂಥ ಎಲ್ಲ ಸೀಟುಗಳಿಗೂ ಹಿಂದ್ಗಡೆ ಕೆತ್ತನೆಯನ್ನು ಮಾಡಿಸಿ. ಆ ಪ್ರತಿದಿನ ಅಲ್ಲಿ ಅಸೆಂಬ್ಲಿಯಲ್ಲಿ ಕೂತಾಗ ನೋಡ್ತಿದ್ದಾಗ ಒಂದಷ್ಟು ನೆಟ್ಟಗೆ ಇರಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಆದರೂ ಇವರು ಶಾಸಕರಲ್ಲಿ ಬೆಳೀಲಿ. ಕಚ್ಚೆಗಳು ಸ್ವಲ್ಪ ಗಟ್ಟಿಯಾಗಿರಲಿ ಇನ್ಮುಂದೆ ಆದರೂ ಅನ್ನೋದು ಅವ್ರಿಗೆ ಅರ್ಥ ಆಗಲಿ. ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡ್ರಪ್ಪ ಅಂತಂದರೆ ಹನಿ ಟ್ರ್ಯಾಪು ಅದು ಇದು ಅಂತ ಮಾತನಾಡ್ಕೊಂಡು ಹೇಳ್ಕೊಂಡು ರಾಜ್ಯದ ಮಾನ ಮರ್ಯಾದೆಯನ್ನು ತೆಗಿತಾ ಇದ್ದಾರೆ. ಹಾಗೆ ರಾಜ್ಯ ಸರ್ಕಾರಕ್ಕೂ ಸಹ ಈ ಒಂದು ಮನವಿ ಏನಂದರೆ, ಈ ಹನಿಟ್ರ್ಯಾಪ್ ಬಗ್ಗೆ ಒಂದು ಕಾನೂನನ್ನು ಮಾಡಿ, ಒಂದು ಸ್ಟ್ರಾಂಗ್ ಆಗಿರುವಂಥ ಕಾನೂನು. ಇನ್ನಾದರೂ ಈ ಒಂದು ಹನಿಟ್ರ್ಯಾಪ್ ಅನ್ನುವಂತಹ ವಿಚಾರಗಳು ಬಯಲಿಗೆ ಬರದೇ ಇರಲಿ, ಅದನ್ನು ಮಾಡೋದಕ್ಕೂ ಸಹ ಜನ ಹೆದರುವಂತಾಗಲಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.